Hello friends, welcome to Shobha Creations. ಇವತ್ತಿನ ವಿಡಿಯೋದಲ್ಲಿ ನಾವು ಒಂದು ಫ್ರಾಕ್ ಕಟ್ಟಿಂಗ್ ನೋಡ್ತಾ ಇದ್ದೀವಿ. ಆಲ್ರೆಡಿ ಆರಿ ವರ್ಕ್ ಹಾಕಿಟ್ಟಿದ್ದೀನಿ ಆ ಫ್ರಾಕ್ಗೆ. ಅದಕ್ಕೆ ಕಟ್ಟಿಂಗ್ ಯಾವ ರೀತಿ ಮಾಡ್ತೀನಿ ಅನ್ನೋದನ್ನು ನೋಡಿ. ಆರು ತಿಂಗಳ ಮಗು ಒಂದು ವರ್ಷದವರೆಗೂ ಹಾಕ್ಬೋದು. ಆರು ತಿಂಗಳಿಂದ ಒಂದು ವರ್ಷದ ಮಗು ಹಾಕೋ ಥರ ಒಂದು ಫ್ರಾಕ್ ಕಟ್ಟಿಂಗ್ ನೋಡ್ತಾ ಇದ್ದೀವಿ ನಾವು. ಯಾವ ರೀತಿ ಮಾಡೋಣ ಅಂತ ನೋಡೋಣ. ಅದಕ್ಕೆ ಬೇಕಾಗಿರೋದು ಏನೇನೆಂದರೆ, ಬೇಕಾಗಿರೋ ಲೈನಿಂಗ್ ನಾನು ಒಂದು ಮೀಟ್ರ್ ತೊಗೊಂಡಿದ್ದೆ. ಒಂದು ಮೀಟ್ರ್ ಲೈನಿಂಗು, ಸ್ಕೇಲು. ಇದು ಆರಿ ಹಾಕಿರೋದ್ರಿಂದ ಆ ಕಡೆ ಈ ಕಡೆ ಹೋಗಬಾರ್ದು ಅನ್ನೋದಕ್ಕೋಸ್ಕರ ಗುಂಡು ಪಿನ್ಗಳು ತೊಗೊಂಡಿದ್ದೀನಿ. French curve, scissor, tape, D C, marking pencil ಅಂತಲೂ ಕರೀತಾರೆ, ಮೇನ್ ಫ್ಯಾಬ್ರಿಕ್. ಇದು ಫ್ರಾಕ್ಗೆ ಇಟ್ಟಿರೋದು ಸೀರೆ. ಓಕೆ, ಇವಾಗ ಯಾವ ರೀತಿ ಕಟ್ ಮಾಡ್ತೀನಿ ಅನ್ನೋದನ್ನು ನೋಡೋಣ. ಇದು ಟಾಪ್ಗೋಸ್ಕರ ಇಟ್ಟಿದ್ದೀನಿ. ಎಷ್ಟು ಇಂಚಿದೆ ಅಂತ ನೋಡ್ಕೊಳ್ಳಿ. ಬಿಡ್ತ್ ಹದಿಮೂರು ಇಂಚಿದೆ, ಲೆಂತು ಎಂಟು ಇಂಚ್ ತೊಗೊಂಡಿದ್ದೀನಿ. ನೋಡ್ಕೊಳ್ಳಿ, ಎರಡು ಬಟ್ಟೆ ಇದೆ ಇದರಲ್ಲಿ. ಹದಿಮೂರು ಇಂಚ್ ಬಿಡ್ತು, ಲೆಂತ್ ಎಂಟು ಇಂಚು. ಇದನ್ನು ಡಬಲ್ ಫೋಲ್ಡ್ ಮಾಡ್ಕೊಳ್ಳೋಣ. ನೋಡಿ, ಓಪನ್ ಇರೋ ಸೈಡ್ ಈ ಕಡೆ ನಾಲ್ಕು ಬಟ್ಟೆ ಇರುತ್ತೆ, ಈ ಕಡೆ ಓಪನ್ ಇರಲ್ಲ. ನೋಡಿ, ಓಪನ್ ಇರಲ್ಲ, ಈ ರೀತಿ ಇರುತ್ತೆ. ಯಾವ ರೀತಿ ತಗೊಳ್ಳೋದು ಅಂತ ನೋಡೋಣ. ಇದು ಚಿಕ್ಕ ಮಗು ಅಲ್ವಾ, ಇದಕ್ಕೆ ಒಂದೂವರೆ ಇಂಚು ನೆಕ್ ಗ್ಯಾಪ್, ಒಂದೂವರೆ inch neck gap, two and half inch shoulder. ಓಕೆನಾ ಫ್ರೆಂಡ್ಸ್? ಇದು ನೆಕ್ ಡೀಪ್ ಬಂದು ಟೂ ಆ್ಯಂಡ್ ಹಾಫ್ ಇಂಚ್. ನಾವು ಇವಾಗ ಈ ರೌಂಡ್ ತೆಗಿಯಲ್ಲ, ಯಾಕೆಂದರೆ ನಾವು ಆಲ್ರೆಡಿ ಆರಿ ವರ್ಕ್ ಮಾಡಿರೋದ್ರಿಂದ ತೆಗಿಯಲ್ಲ. ಆರ್ಮ್ ಹೋಲ್ ಬಂದು ಮೂರುವರೆ ಇಂಚ್ ಇಟ್ಕೊಳ್ಳೋಣ ಸಾಕು, ಚಿಕ್ಕ ಮಗು ಅಲ್ವಾ, ಆರ್ಮ್ ಹೋಲ್ ತುಂಬ ಬೇಕಾಗಿರಲ್ಲ. ಮೂರುವರೆ ಇಂಚ್ ಇಟ್ಕೊಳ್ಳೋಣ. ಹಾಗೆ ರೌಂಡ್ ತೆಗಿಯೋರು ತಗೋಬೋದು, ಇಲ್ಲ ಫ್ರೆಂಚ್ ಕರ್ವ್ ಯೂಸ್ ಮಾಡ್ಕೋಬೋದು. ಇದು ಲೆಂತ್ ಹಾಗೆ ಬಿಟ್ಬಿಡ್ತೀನಿ. ಇಲ್ಲಿ ಮಾತ್ರ ಒಂದು ಆರು ಇಂಚ್ಗೆ ಈ ರೀತಿ ಬೆಂಡ್ ತಗೊಳ್ತೀನಿ.
ಈ ರೌಂಡ್ ಒಂದು ಬಟ್ಟೆ ಮಾತ್ರ ಎತ್ತಿ ರೌಂಡ್ ತೆಗಿಯೋಣ. ಇರಿ ಒಂದು ನಿಮಿಷ ಕಟ್ ಮಾಡ್ತೀನಿ. ಒಂದು ಅರ್ಧ ಇಂಚಿಗೆ ಮಾತ್ರ ಕ್ರಾಸ್ ಕೊಟ್ಕೊಳ್ಳಿ. ಓಕೆ, ಈಗ ಒಂದೇ ಒಂದು ಇದು ಮಾತ್ರ ಎತ್ತಿ ಹೊರಗಡೆ ಹಾಕಿ ಇಟ್ಬಿಟ್ಟು ಇನ್ನೊಂದಕ್ಕೆ ಮಾತ್ರ ನೆಕ್ ಡೀಪ್ ರೌಂಡ್ ರೌಂಡು ಏನೋ ನಿಮ್ಗೆ ಯಾವ ನೆಕ್ ಬೇಕೋ ಅದು ಎತ್ಕೊಳ್ಳಿ. ನಾನು ರೌಂಡೇ ತೆಗಿತೀನಿ. ನಾನು ಇದಕ್ಕೆ ಹುಕ್ಸ್ ಪಟ್ಟಿ ಇಕ್ತೀನಿ. ಹುಕ್ಸ್ ಪಟ್ಟಿ ಇರ್ ಇಡಬೇಕಾದ್ರೆ ಎಷ್ಟು ಬೇಕೋ ಅಷ್ಟು ಕಟ್ ಮಾಡಿ ಹುಕ್ಸ್ ಪಟ್ಟಿ ಇಟ್ಕೊಳ್ಳಿ. ಈಗ ಸ್ಲೀವ್ ಕಟ್ ಮಾಡ್ತಾಯಿದ್ದೀನಿ. ನಾನು ಉದ್ದ ಉದ್ದ ಬಂದು ಹದಿನಾರು ಇಂಚ್ ಎತ್ಕೊಂಡಿದ್ದೀನಿ. ಬಫ್ ಇಕ್ಕೋದ್ರಿಂದ ಧಾರಾಳ ಧಾರಾಳವಾಗಿರುತ್ತೆ ಹದಿನಾರು ಇಂಚು. ಅದನ್ನೀಗ ಎರಡಾಗಿ ಮಡಚ್ತಿ ಎಂಟು ಇಂಚಾಯಿತು. ಉದ್ದ ಎಂಟು, ಅಗಲ ನಾಲ್ಕೂವರೆ ಇಂಚಿದೆ. ಈಗ ನಾಲ್ಕೂವರೆ ಇಂಚು ಬೇಕಾಗಿಲ್ಲ. ಸೊ ನಾನು ಈ ರೀತಿ ಶೇಪ್ ತೆಗೆದು ಕಟ್ ಮಾಡ್ತೀನಿ. ನೋಡಿ, ಈ ರೀತಿ ಇರುತ್ತೆ ಸ್ಲೀವು. ಬಫ್ ಇಕ್ಕಿದ್ರೆ ಸರೋಗುತ್ತೆ. ಇದು ಬಾಟಮ್ಗೆ ಉದ್ದ ಹನ್ನೆರಡು ಇಂಚಿದೆ, ಅಗಲ ಸಿಕ್ಸ್ಟೀನ್ ಇಂಚ್. ಇದು ಎರಡು ಸ್ಟೆಪ್ಸ್ ಇದೆ. ಫ್ಲೀಟ್ ಸಿಕ್ಕಬೇಕು ಅನ್ನೋದಕ್ಕೋಸ್ಕರ. ಟೋಟಲ್ ಬಂದು ಎಷ್ಟಿದೆ ಅಂತಂದರೆ ಮೂವತ್ತೆರಡು ಬರ್ಬೋದು. ಹಾಂ, ಮೂವತ್ತೆರಡು ಇದೆ. ಮೂವತ್ತೆರಡು ಎರಡು ಬಟ್ಟೆ ತೊಗೊಂಡಿದ್ದೀನಿ, ಫ್ಲೀಟ್ಸ್ ಧಾರಾಳವಾಗಿ ಇಕ್ಕೋಣ ಅಂತೇಳಿ. ಓಕೆ, ಪ್ಲೀಟ್ಸ್ ಎಲ್ಲ ಧಾರಾಳವಾಗಿ ಇಕ್ಬೋದು. ಈಗ ಮೇಯ್ನ್ ಫ್ಯಾಬ್ರಿಕ್ ಕಟ್ ಮಾಡ್ತೀನಿ ನೋಡಿ ಫ್ರೆಂಡ್ಸ್. ಈ ರೀತಿ ಹಾಕ್ಕೋಬೇಕು. ಈ ಕಡೆ ಸೈಡು ಈ ಕಡೆ ಸೈಡ್ ಎರಡು ಈಕ್ವಲ್ ಆಗಿರೋ ಥರ ಎತ್ಕೋಬೇಕಾಗತ್ತೆ. ಆಮೇಲೆ ಈ ರೀತಿ ಕರೆಕ್ಟಾಗಿ ಸೆಂಟ್ರ್ ಕರೆಕ್ಟಾಗಿ ಮಾರ್ಕ್ ಮಾಡಿಕೊಂಡು ಇಟ್ಟು ಈ ರೀತಿ ಇಟ್ಟು ಕಟ್ ಮಾಡಬೇಕು. ನೀವು ಸ್ವಲ್ಪ ಎಕ್ಸ್ಟ್ರಾನೇ ಇಟ್ಟು ಕಟ್ ಮಾಡ್ಕೊಳ್ಳಿ. ಸ್ಟಿಚ್ ಮಾಡಬೇಕಾದ್ರೆ ಎಕ್ಸ್ಟ್ರಾ ಇರೋದನ್ನ ನಾವು ಕಟ್ ಮಾಡ್ಕೊಳ್ಳೋಣ. ನನಗೆ ಅಭ್ಯಾಸ ಇರೋದ್ರಿಂದ ನಾನು ಪಿನ್ ಹಾಕ್ಕೊಳ್ದಿರೇ ಹಾಗೆ ಕಟ್ ಮಾಡ್ಕೊಳ್ತೀನಿ. ಅಭ್ಯಾಸ ಇಲ್ದಿರೋರು ಬಿಗಿನರ್ಸ್ ಅಂದರೆ ಹಾಗೆ ಕಟ್ ಮಾಡಿ ಪಿನ್ ಹಾಕ್ಕೊಂಡು ಕಟ್ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ಈ ರೀತಿ ಇಟ್ಟು ಸ್ಟಿಚ್ ಮಾಡಬೇಕಾಗತ್ತೆ. ಈಗ ಬ್ಯಾಕ್ ರೆಡಿ ಮಾಡ್ತೀನಿ. ಇದು ಬ್ಯಾಕ್ ನೋಡಿ, ಇದು ಎರಡು ಫೋಲ್ಡ್ ಮಾಡಿದ್ದೀನಿ. ಈಗ ಇದನ್ನು ಕಟ್ ಮಾಡಿಕೊಂಡ್ರೆ ಆಗುತ್ತೆ. ಓಕೆ ಫ್ರೆಂಡ್ಸ್, ಇದು ಟಾಪು. ಇದು ಆಲ್ರೆಡಿ ನಾನು ಸ್ಟಿಚ್ ಮಾಡಿ ಇಟ್ಬಿಟ್ಟೆ. ಬಾಕ್ಸ್ ಪ್ಲೀಟ್ ಇಟ್ಟು ಸ್ಟಿಚ್ ಮಾಡಿ ಇಟ್ಟಿದ್ದೀನಿ. ಇದು ಫೋರ್ಟೀನ್ ಇಂಚಿದೆ. ನಾವು ಮ್ಯಾಕ್ ಅಡ್ಜಸ್ಟ್ ಮಾಡ್ಕೋಬೇಕಾಗುತ್ತೆ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಮರೀದಿರಾ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪೂರ್ತಿ ವಿಡಿಯೋ ನೋಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡ್ಕೊಳ್ಳಿ. Thank you for watching.